ಬಿಗ್ ಬಾಸ್ ಮನೆಯೊಳಗೆ ನಟಿ shobha shetty ಮತ್ತು ರಜತ್ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ.
ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆಯೊಳಗೆ ಹೊಸ ಸಂಚಲನ.
ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ ಪಾಸಿಟಿವ್ ಪರಿಮಳ ಗೌತಮಿ ಅವರ ಮೇಲೆ ಸವಾಲ್ ಹಾಕಿದ್ದಾರೆ shobha shetty.
ಇನ್ನು ಮುಖವಾಡನ ಹಾಕೊಂಡಿದ್ದಾರೆ ಗೌತಮಿ ಅವರು. ಯಾವೊಂದು ಮುಖವಾಡನ ನಾನು ಬಯಲ್ ಮಾಡಬಹುದು.
ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಬಿಗ್ ಬಾಸ್ ಮನೆಯೊಳಗೆ ನಟಿ shobha shetty ಮತ್ತು ರಜತ್ ಗ್ರ್ಯಾಂಡ್ ಎಂಟ್ರಿ ಕೊಟ್ಟಿದ್ದಾರೆ. ಇವರಿಬ್ಬರ ಎಂಟ್ರಿಯಿಂದಾಗಿ ಬಿಗ್ ಮನೆಯಲ್ಲಿ ಕೊಂಚ ಶಾಕ್ ಎದುರಾಗಿದೆ. ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆಯೊಳಗೆ ಹೊಸ ಸಂಚಲನವೊಂದು ಶುರುವಾಗಿದೆ. ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ ಪಾಸಿಟಿವ್ ಪರಿಮಳ ಗೌತಮಿ ಅವರ ಮೇಲೆ ಸವಾಲ್ ಹಾಕಿದ್ದಾರೆ shobha shetty. ನಿನ್ನ ಮುಖವಾಡವನ್ನ ಬಯಲ್ ಮಾಡ್ತೀನಿ ಅಂತ ಶೋಭಾ ಶೆಟ್ಟಿಗೆ ಸವಾಲು ಹಾಕಿದ್ದಾರೆ. ಅತ್ತ ಗೌತಮಿ ಕೂಡ ಚಾಲೆಂಜ್ಗೆ ರೆಡಿ ಎಂದಿದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯು ರಿಲೀಸ್ ಮಾಡಿರುವ ಹೊಸ ಪ್ರೋಮೋದಲ್ಲಿ ಬಿಗ್ ಬಾಸ್ ಮನೆಯೊಳಗೆ shobha shetty ಮತ್ತು ರಜತ್ ಎಂಟ್ರಿ ಕೊಟ್ಟಿದ್ದಾರೆ. ಇವರಿಬ್ಬರ ಎಂಟ್ರಿ ಕಂಡು ಮನೆಯವರು ಕೊಂಚ ಶಾಕ್ ಆಗಿರುವುದಂತೂ ನಿಜ. ಡಬಲ್ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಮನೆಯೊಳಗೆ ಹೊಸ ಸಂಚಲನ ಶುರುವಾಗಿದೆ. ಇನ್ನು ಒಳಗೆ ಬರುತ್ತಿದ್ದಂತೆಯೇ ಅವರಿಬ್ಬರಿಗೂ ಬಿಗ್ ಬಾಸ್ ಒಂದು ಟಾಸ್ಕ್ ನೀಡಿದ್ದಾರೆ. ಅದೇನೆಂದರೆ, ಈಗಾಗಲೇ ಒಳಗಿರುವ ಸ್ಪರ್ಧಿಗಳ ಬಗ್ಗೆ ಅಭಿಪ್ರಾಯ ತಿಳಿಸುತ್ತಾ ಒಂದೊಂದು ತೆಂಗಿನಕಾಯಿಯನ್ನು ಒಡೆದು ಹಾಕಬೇಕು. ನೀವು ಸ್ಟಾರ್ಟಿಂಗ್ ನಿಂದ ಕಿತ್ತು ದಬಾಕದೇ ಇರುವುದನ್ನ ನಾನು ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಕಿತ್ತು ದಬಾಕ್ತೀನಿ ಎಂದು ರಜತ್ ಅವರು ಸಖತ್ ಆಟಿಟ್ಯೂಡ್ ನಲ್ಲಿ ಹೇಳಿದ್ದಾರೆ. ಇವರ ಮಾತುಗಳನ್ನು ಕೇಳಿ ಮನೆಯವರಿಗೆ ಒಂದು ರೀತಿಯ ಅಚ್ಚರಿ ಎನಿಸಿದೆ. ಇನ್ನು ಶೋಭಾ ಶೆಟ್ಟಿಯವರು ಉಗ್ರ ಮಂಜು ಸ್ನೇಹಕ್ಕೆ ನಂಬಲು ಅರ್ಹವಲ್ಲದ ವ್ಯಕ್ತಿ ಎಂದ್ರು. ಅವರ ಬಗ್ಗೆ ಇವರು ಮಾತನಾಡ್ತಾರೆ, ಇವರ ಬಗ್ಗೆ ಅವರು ಮಾತನಾಡ್ತಾರೆ. ಅತ್ತ ಗೌತಮಿಯವರು ಮುಖವಾಡವನ್ನು ಇನ್ನೂ ಹಾಕಿಕೊಂಡಿದ್ದಾರೆ. ಆ ಒಂದು ಮುಖವಾಡವನ್ನು ನಾನು ಬಯಲು ಮಾಡಬಹುದು ಎಂದು ಹೇಳಿದ್ದಾರೆ. ಹೀಗೆ ಗೌತಮಿ ಹೆಸರು ಕೇಳಿ ಶೋಭಾ ತೆಂಗಿನಕಾಯಿ ಒಡೆದ್ರು, ಆದ್ರೆ ಅದು ಒಡೆಯಲಿಲ್ಲ. ಆಗ ಗೌತಮಿ ಜಾಧವ್ಗೆ ನಗುವನ್ನು ತಡೆಯಲಾಗಲಿಲ್ಲ. shobha shetty ಕನ್ನಡದ ಹಲವು ಧಾರಾವಾಹಿಗಳಲ್ಲಿ ನಟಿಸಿ ಅನಂತರ ತೆಲುಗು ಕಿರುತೆರೆಯಲ್ಲಿ shobha shetty ಸೆಟಲ್ ಆಗಿದ್ದಾರೆ. ತೆಲುಗು ಕಿರುತೆರೆಯಲ್ಲಿ ಒಂದಷ್ಟು ಉತ್ತಮ ಪಾತ್ರಗಳು ಸಿಕ್ಕಿದ್ದರಿಂದ ಅವರಿಗೆ ಅಲ್ಲಿ ಭಾರಿ ಜನಪ್ರಿಯತೆ ಸಿಕ್ಕಿದೆ. ತೆಲುಗು ಬಿಗ್ ಬಾಸ್ನ ಕಳೆದ ಸೀಸನ್ ನಲ್ಲೂ ಶೋಭಾ ಸ್ಪರ್ಧಿಯಾಗಿದ್ರು. ಕೊನೆ ಕ್ಷಣದಲ್ಲಿ ಅವರು ಫಿನಾಲೆ ತಲುಪುವುದು ಮಿಸ್ ಆಗಿತ್ತು. ಇನ್ನು ರಜತ್ ಅವರನ್ನು ರಿಯಾಲಿಟಿ ಶೋ ಸ್ಟಾರ್ ಅಂತಲೇ ಕರೆಯಲಾಗುತ್ತದೆ. ಬರೀ ರಿಯಾಲಿಟಿ ಶೋಗಳಿಂದಲೇ ಅವರು ಗುರುತಿಸಿಕೊಂಡಿದ್ದಾರೆ. ಇವರಿಗೂ ನಾಲ್ಕು ರಿಯಾಲಿಟಿ ಶೋಗಳಲ್ಲಿ ಅವರು ರನ್ನರ್ ಅಪ್ ಆಗಿದ್ದಾರೆ ಎಂಬುದು ವಿಶೇಷ. ಬಿಗ್ ಬಾಸ್ ಮನೆಗೆ ಇವರಿಬ್ಬರು ಬಹಳ ಕಾನ್ಫಿಡೆನ್ಸ್ ನಿಂದ ಕಾಲಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ಆಟ ಹೇಗಿರಲಿದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಬಿಗ್ ಬಾಸ್ ಮನೆಯ ವಾತಾವರಣ ಕೊಂಚ ಬಿಸಿಯಾಗಿರುವಂತೆ ಕಾಣುತ್ತಿದೆ. ಕಾರಣ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ಎಂಟ್ರಿ ಆಗಿದೆ. ಹೌದು, ಬಿಗ್ ಬಾಸ್ ಮನೆಗೆ ಈಗ ರಜತ್ ಮತ್ತು shobha shetty ಅವರನ್ನ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳನ್ನಾಗಿ ಕಳುಹಿಸಲಾಗಿದೆ. ಬಿಗ್ ಬಾಸ್ ಶುರುವಾಗಿ ಐವತ್ತು ದಿನ ಪೂರೈಸಿದ್ದು, ಇನ್ಮೇಲೆ ಹೊಸ ಆಟ ಆರಂಭವಾಗಲಿದೆಯಾ ಎಂಬ ನಿರೀಕ್ಷೆ ವೀಕ್ಷಕರಲ್ಲಿದೆ. ಮತ್ತಷ್ಟು ಬಿಗ್ ಮನೆಯ ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.